ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ಯಕ್ಷಕಲಾ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಾಗರದಲ್ಲಿ ರಘುಪತಿ ಭಟ್ ಸಂಯೋಜನೆಯಲ್ಲಿ ಸತ್ಯ ಹರಿಶ್ಚಂದ್ರ ಶಿವಕಲ್ಯಾಣ ಯಕ್ಷಗಾನ ಕಲಾಭಿಮಾನಿಗಳು ಮೆಚ್ಚಿದ ಶಿವಕಲ್ಯಾಣ ಪ್ರದರ್ಶನ. ಬಡಗುತಿಟ್ಟಿನ ಪ್ರಸಿದ್ಧ ಡೇರೆ ಮೇಳ ಸಾಲಿಗ್ರಾಮ ಮೇಳದಿಂದ ಸತ್ಯ ಹರಿಶ್ಚಂದ್ರ ಮತ್ತು ಶಿವಕಲ್ಯಾಣ ಎಂಬ ಯಕ್ಷಗಾನ ಪ್ರದರ್ಶನ ಇಲ್ಲಿನ ನೆಹರು ಮೈದಾನದಲ್ಲಿ ಯಕ್ಷ ವೈಭವದ ರಘುಪತಿ ಭಟ್ ಸಿರುವಂತೆಯವರ ಸಂಯೋಜನೆಯಲ್ಲಿ ನಡೆಯಿತು. ಸತ್ಯ ಹರಿಶ್ಚಂದ್ರದಲ್ಲಿ ಚಂದ್ರಕಾಂತ್ ಮೂಡಂಬೆಳೆ, ಹಿಲ್ಲೂರು ರಾಮಕೃಷ್ಣ ಹೆಗಡೆಯವರ ಪದ್ಯಕ್ಕೆ ಎನ್ ಜಿ ಹೆಗಡೆ, ಗುರುದತ್ ಮದ್ದಲೆ ಚಂಡೆ ಸಾಥ್ ನೀಡಿದರು. ಶಿವಕಲ್ಯಾಣಕ್ಕೆ ಸುಜನ್ ಗಣೇಶ್ ಹೆಗಡೆ ಪದ್ಯಕ್ಕೆ ಶಶಿಕುಮಾರ್ ಆಚಾರ್ಯವರ ಮದ್ದಲೆ ಸಾಥ್ ಇತ್ತು. ಪ್ರಸನ್ನ ಶೆಟ್ಟಿಗಾರ ಮತ್ತು ಶಶಿಕಾಂತ್ ಶೆಟ್ಟಿಯವರ ಹರಿಶ್ಚಂದ್ರ ಚಂದ್ರಮತಿ ಸನ್ನಿವೇಶ ಹಾಗೂ ಶಿವಕಲ್ಯಾಣದಲ್ಲಿ ದಿನಕರ್ ಕುಂದರ್, ಸೌರಭ್ ಕೊಕ್ಕರ್ಣೆಯವರ ಸನ್ನಿವೇಶಗಳನ್ನು ಕಲಾಭಿಮಾನಿಗಳು ಇಷ್ಟಪಟ್ಟರು.
ಒಂದು ಕಡೆಯಲ್ಲಿ ನನ್ನ ಮಗನ ಶವ, ಇನ್ನೊಂದು ಕಡೆಯಲ್ಲಿ ನನ್ನ ಕೈಯಾರೆ ನನ್ನ ಶವ ಆಗಿಸುವ ದೌರ್ಭಾಗ್ಯ. ಇಲ್ಲ, ಇಲ್ಲ, ಇಲ್ಲ ಚಂದ್ರಮತಿ, ನನ್ನಿಂದ ಆಗದು.
ನೆನೆಸಿಕೊಂಡಳು ಬಾಲೆ ಮನದಲ್ಲಿ. ಆ ನೆನೆಸಿಕೊಂಡಳು ನೆನೆಸಿಕೊಂಡಳು ಬಾಲೆ ಮನದಲ್ಲಿ ನೆನೆಸಿಕೊಂಡಳು ನೆನೆಸಿಕೊಂಡಳು ಬಾಲೆ ಮೊದಲಲ್ಲಿ ಮನದಲ್ಲಿ ನೆನೆಸಿ ಮೀನನಯನೆ ಅಂಗ್ರಿಯರಗಿ ಜಲಜಗಂದಿನಿ ಮೀನನಯನೆ ಅಂಗ್ರಿಗೆರಗಿ ನೆಲೆಯ ನರಿಯದೆ ಕೆಣಕಿ ಕೆಟ್ಟೆವೋ ನೆಲೆಯ ನರಿಯದೆ ಕೆಣಕಿ ಕೆಟ್ಟೆ ಎಂಬನು ಮುಂದೆ ಸಲಗಬೇಕಮ್ಮ ಎಂಬನು ಮುಂದೆ ಸಲಗಬೇಕಮ್ಮ.
ಅಮ್ಮ.
ಪದ್ಮಾಸುರಗೆ ತದರಿವ ಕೇಳಿ ಬಲ್ಲೆ, ಕೇಳಿ ಬಲ್ಲೆ, ಕೇಳಿ ಬಲ್ಲೆ, ಕೇಳಿ ಬಲ್ಲೆ, ಬಲ್ಲೆ ಬಲ್ಲೆ, ಕೇಳಿ ಬಲ್ಲೆ, ಕೇಳಿ ಬಲ್ಲೆ, ಕೇಳಿ ಬಲ್ಲೆ.